ದೇವರು, ನಾನು ಇಸ್ರಾಯೇಲ್ ವಂಶದವರೊಂದಿಗೂ ಯೆಹೂದ ವಂಶದವರೊಂದಿಗೂ ಹೊಸದಾಗಿರುವ ಒಂದು ಒಡಂಬಡಿಕೆಯನ್ನು ಮಾಡಿಕೊಳ್ಳುವ ದಿನಗಳು ಬರುವವು ಎಂದು ಹೇಳಿದರು.
날이 이르면 나 여호와가 이스라엘 지파에 유다 집에 새 언약을 반드시 세우겠다고 하셨는데 이 새 언약의 등장과 주인에 대해서 누가복음 22장을 한번
ಲೂಕನು ಅಧ್ಯಾಯ 22ರಲ್ಲಿ ಹೊಸ ಒಡಂಬಡಿಕೆಯ ಅಸ್ತಿತ್ವದ ಕುರಿತು ನಾವು ಕಂಡುಹಿಡಿಯೋಣ. ನಾವು ಅಧ್ಯಾಯ 22 ವಚನ 7 ನೋಡೋಣ.
22장 7절의 말씀 보겠습니다.
ಹುಳಿಯಿಲ್ಲದ ರೊಟ್ಟಿಯನ್ನು ತಿನ್ನುವ ದಿವಸಗಳಲ್ಲಿ ಪಸ್ಕದ ಕುರಿಮರಿಯನ್ನು ಕೊಯ್ಯತಕ್ಕ ದಿವಸ ಬಂದಾಗ ಯೇಸು ಪೆತ್ರನಿಗೂ ಯೋಹಾನನಿಗೂ, ನೀವು ಹೋಗಿ ನಾವು ಪಸ್ಕದ ಊಟ ಮಾಡುವಂತೆ ಸಿದ್ಧಮಾಡಿರಿ ಎಂದು ಹೇಳಿ ಅವರನ್ನು ಕಳುಹಿಸಿದನು.
유월절 양을 잡을 무교절 일이 이르니라. 예수께서 베드로와 요한을 보내시며 가라사대 가서 우리를 위하여 유월절을 예비하여 우리를 오라. 그 누구도 모르는 굉장히 중요한 내용을 예수님께서는 그 제자들에게만 설정하여 주셨습니다.
ಯೇಸು ತನ್ನ ಶಿಷ್ಯರಿಗೆ ಬೇರೆ ಯಾರಿಗೂ ತಿಳಿಯದ ಅತಿ ಮುಖ್ಯವಾದ ವಿಷಯವನ್ನು ಹೇಳಿದರು. ಆತನು ಅವರಿಗೆ, ನೋಡಿರಿ, ನೀವು ಪಟ್ಟಣದೊಳಕ್ಕೆ ಹೋದ ಮೇಲೆ ಒಬ್ಬ ಮನುಷ್ಯನು ತುಂಬಿದ ಕೊಡವನ್ನು ಹೊತ್ತುಕೊಂಡು ನಿಮ್ಮೆದುರಿಗೆ ಬರುವನು.
이르시되 보라, 너희가 성내로 들어가면 물 한 바구니를 가지고 가는 사람을 만나리니 그의 들어가는 집으로 따라 들어가서 그 집주인에게 이르되 선생님이 내게 하는 말씀이 내가 내 제자들과 함께 유월절 먹을 객실이 어디에 있느냐 하시더라.
ಅವನು ಹೋಗುವ ಮನೆಗೆ ನೀವು ಅವನ ಹಿಂದೆ ಹೋಗಿ ಆ ಮನೆಯ ಯಜಮಾನನಿಗೆ, ನಮ್ಮ ಬೋಧಕನು ತನ್ನ ಶಿಷ್ಯರ ಸಂಗಡ ಪಸ್ಕದ ಊಟವನ್ನು ಮಾಡುವುದಕ್ಕೆ ಭೋಜನಶಾಲೆ ಎಲ್ಲಿ ಎಂದು ನಿನ್ನನ್ನು ಕೇಳುತ್ತಾನೆ ಎಂಬುದಾಗಿ ಹೇಳಿರಿ. ಅವನು ತಕ್ಕ ಸಾಮಾನಿಟ್ಟಿರುವ ಮೇಲಂತಸ್ತಿನ ದೊಡ್ಡ ಕೊಠಡಿಯನ್ನು ನಿಮಗೆ ತೋರಿಸುವನು, ಅಲ್ಲಿ ಸಿದ್ಧ ಮಾಡಿರಿ ಎಂದು ಹೇಳಿ ಕಳುಹಿಸಿದನು.
그리하면 저가 자리를 베푼 큰 다락방을 보이리니 거기서 예비하라 하시매 저희가 나가 그 하시던 말씀대로 만나 유월절을 예비하니라.
ಅವರು ಹೊರಟು ಆತನು ತಮಗೆ ಹೇಳಿದಂತೆ ಕಂಡು ಪಸ್ಕಕ್ಕೆ ಸೌರಿಸಿದರು. ಗಳಿಗೆ ಬಂದಾಗ ಆತನು ತನ್ನ 12 ಮಂದಿ ಅಪೊಸ್ತಲರ ಸಂಗಡ ಊಟಕ್ಕೆ ಕೂತುಕೊಂಡನು.
때가 이르매 예수께서 사도들과 함께 앉아서 이르시되 내가 고난받기 전에 너희와 함께 유월절 먹기를 어찌했다고 했습니까?
ಆಗ ಆತನು ಅವರಿಗೆ, ಅವರು ಏನು ಹೇಳಿದರು? ನಾನು ಶ್ರಮೆ ಅನುಭವಿಸುವುದಕ್ಕಿಂತ ಮುಂಚೆ ನಿಮ್ಮ ಸಂಗಡ ಈ ಪಸ್ಕದ ಊಟವನ್ನು ಮಾಡುವುದಕ್ಕೆ ಕುತೂಹಲದಿಂದ ಅಪೇಕ್ಷಿಸಿದ್ದೇನೆ.
원하고 원하였다. 창조주께서 이처럼 원할 때는 이유가 있겠죠.
ಇದಕ್ಕಾಗಿ ಕುತೂಹಲದಿಂದ ಅಪೇಕ್ಷಿಸುವುದಕ್ಕೆ ಸೃಷ್ಟಿಕರ್ತನಿಗೆ ಕಾರಣವಿರಬೇಕು.
이유 없이 까닭 없이 핑계도 없고 보잘것없고 가치 없는 것에 원하고 원할 필요가 있습니까?
ಯಾವುದೇ ಕಾರಣವಿಲ್ಲದೆ ನಿಷ್ಪ್ರಯೋಜಕ ಮತ್ತು ಅತ್ಯಲ್ಪವಾದ ವಿಷಯವನ್ನು ಯಾರು ಅಪೇಕ್ಷಿಸುತ್ತಾರೆ? ಕುತೂಹಲ ಎಂಬ ಅಭಿವ್ಯಕ್ತಿಯು ಅವರು ಎಷ್ಟು ಮನಪೂರ್ವಕವಾಗಿ ಅಪೇಕ್ಷಿಸಿದ್ದರು ಎಂಬುದನ್ನು ತೋರಿಸುವುದಿಲ್ಲವೇ?
갈급법이라고 하는 것은 그 마음의 어떤 간절함을 표현할 때 사용하는 것 아니겠습니까?
ಈ ಕಾರಣದಿಂದಲೇ ಯೇಸು ಲೂಕನು ಅಧ್ಯಾಯ 22ರಲ್ಲಿ ನಾನು ಪಸ್ಕದ ಊಟವನ್ನು ಮಾಡುವುದಕ್ಕೆ ಕುತೂಹಲದಿಂದ ಅಪೇಕ್ಷಿಸಿದ್ದೇನೆ ಎಂದು ಹೇಳಿದರು.
그래서 누가복음 22장에도 유월절 먹기를 원하고 원하였다고 말씀을 주시고 19절을 한번 들어가 보겠습니다.
ವಚನ 19ಕ್ಕೆ ಹೋಗೋಣ. ಬಳಿಕ ಆತನು ರೊಟ್ಟಿಯನ್ನು ತೆಗೆದುಕೊಂಡು ಸ್ತೋತ್ರ ಮಾಡಿ ಮುರಿದು ಅವರಿಗೆ ಕೊಟ್ಟು, ಇದು ನಿಮಗೋಸ್ಕರ ಕೊಟ್ಟಿರುವ ನನ್ನ ದೇಹ, ನನ್ನನ್ನು ನೆನೆಸಿಕೊಳ್ಳುವುದಕ್ಕೋಸ್ಕರ ಹೀಗೆ ಮಾಡಿರಿ ಅಂದನು.
또 떡을 가져 사례하시고 떼어 저희에게 주시며 가라사대 이것은 너희를 위하여 주는 내 몸이라. 너희가 이를 행하여 나를 기념하라 하시고 저녁 먹은 후에 이와 같이 하여 가라사대 이 잔은 내 피로 세우는 뭐라고요?
ಊಟವಾದ ಮೇಲೆ ಆತನು ಅದೇ ರೀತಿಯಾಗಿ ಪಾತ್ರೆಯನ್ನು ತೆಗೆದುಕೊಂಡು, ಈ ಪಾತ್ರೆಯು ಯಾರಿಗೆ ನಿಮಗೋಸ್ಕರ ಸುರಿಸಲ್ಪಡುವ ನನ್ನ ರಕ್ತದಿಂದ ಸ್ಥಾಪಿತವಾಗುವ ಏನು ಹೊಸ ಒಡಂಬಡಿಕೆಯನ್ನು ಸೂಚಿಸುತ್ತದೆ.
새 언약이니 곧 누구를 위한 것이라고요? 너희를 위하여 붓는 것이라 하고 이렇게 말씀을 주셨습니다.
ಯೇಸು ನಮಗೆ ಈ ವಾಕ್ಯವನ್ನು ಕೊಡುವ ಸುಮಾರು 700 ವರ್ಷಗಳ ಹಿಂದೆ ಪ್ರವಾದಿ ಯೆರೆಮೀಯನು ಹೊಸ ಒಡಂಬಡಿಕೆಯ ಸತ್ಯದ ಕುರಿತು ಪ್ರವಾದಿಸಿದನು.
이미 이 말씀을 하시기 700년 전에 예레미야 선지자를 통해서 새 언약의 진리의 제도가 나올 것에 대해서 이런 귀한 것이 앞으로 700년 뒤에 나오게 될 것이다.
ಅಂತಹ ಅಮೂಲ್ಯ ವಸ್ತುವು 700 ವರ್ಷಗಳ ನಂತರ ಹೊರಬರುತ್ತದೆ ಎಂದು ದೇವರು ಮುಂತಿಳಿಸಿದರು.
근데 귀하니까 마귀는 어떻게 합니까?
ಎಷ್ಟಾದರೂ ಅದು ತುಂಬಾ ಅಮೂಲ್ಯವಾಗಿರುವುದರಿಂದ ಸೈತಾನನು ಏನು ಮಾಡುತ್ತಾನೆ?
노략질을 빼앗아갑니다.
ಅವನು ಅದನ್ನು ತೆಗೆದು ಬಿಡುವನು. ಒಬ್ಬ ಕಳ್ಳ ನಿಮ್ಮ ಮನೆಗೆ ಪ್ರವೇಶಿಸಿದಾಗ ಅಲ್ಲಿ ಬೆಲೆಯುಳ್ಳ ಬಟ್ಟಲು ಮತ್ತು ನೀವು ಸೂಪ್ ಹಾಕಿದ ಸಾಮಾನ್ಯ ಬಟ್ಟಲು ಇರುತ್ತದೆ ಎಂದು ಅಂದುಕೊಳ್ಳೋಣ.
도적이 도적질하러 올 때 집안에 고래청자가 있고 집에서 그냥 먹는 사발 그릇이 있다고 생각해요.
ಕಳ್ಳ ಯಾವುದನ್ನು ಕದಿಯುತ್ತಾನೆ?
도적이 무슨 내겠습니까?
ಅವನು ಸಾಮಾನ್ಯ ಬಟ್ಟಲಿನ ಕಡೆ ನೋಡುವುದೇ ಇಲ್ಲ.
사발 그릇을 원천 마지 않아요.
ಅವನು ಬೆಲೆಯುಳ್ಳ ಬಟ್ಟಲನ್ನು ಕದಿಯುತ್ತಾನೆ.
가장 귀한 것을 도적질을 합니다. 자, 이처럼 예수님께서 바로 십자가에 운명하시기 직전에 새 언약을 우리에게 허락하시고 유월절, 안식일, 3, 4, 7일 절기, 여러분들이 쓰고 있는 머리에 수건, 침례, 모든 진리의 제도가 여기에 다 포함이 된다고 볼 수 있겠습니다.
ಯೇಸು ಶಿಲುಬೆಗೇರಿಸಲ್ಪಡುವ ಮೊದಲು ಅವರು ನಮಗೆ ಹೊಸ ಒಡಂಬಡಿಕೆಯನ್ನು ನೀಡಿದರು. ಪಸ್ಕ ಹಬ್ಬ, ಸಬ್ಬತ್ ದಿನ, ಮೂರಾವರ್ತಿ 7 ಹಬ್ಬಗಳು, ನೀವು ಧರಿಸಿರುವ ಮುಸುಕು ಮತ್ತು ದೀಕ್ಷಾಸ್ನಾನ ಮುಂತಾದ ಸತ್ಯದ ಎಲ್ಲಾ ವ್ಯವಸ್ಥೆಗಳು ಇಲ್ಲಿ ಒಳಗೊಂಡಿವೆ. ಎಲ್ಲವೂ ಮೌಲ್ಯಯುತವಾಗಿದೆ.
모든 것이 가치가 있습니다.
ನಮಗೆ ಆಶೀರ್ವಾದ ನೀಡಲು ಎಲ್ಲ ವಿಷಯಗಳನ್ನು ಸ್ಥಾಪಿಸಲಾಗಿದೆ.
모든 걸 축복을 알고 만들었다는 것을 우리가 생각해 보게 됩니다.
ಸುವಾರ್ತೆ ಮತ್ತು ಪ್ರಾರ್ಥನೆಯ ವಿಷಯದಲ್ಲಿಯೂ ಇದು ನಿಜವಾಗಿದೆ.
이 기도도 그러합니다.
ಹೀಗೆ ಹೊಸ ಒಡಂಬಡಿಕೆಯಲ್ಲಿ ಪ್ರತಿಯೊಂದು ಅಂಶವೂ ಎಷ್ಟೇ ದೊಡ್ಡದಾಗಿರಲಿ ಅಥವಾ ಚಿಕ್ಕದಾಗಿರಲಿ ಮೌಲ್ಯಯುತವೆಂದು ಪರಿಗಣಿಸಲಾಗಿದೆ.
새 언약 안에 이루어지는 크고 작은 모든 행위나 모든 생각이나 모든 어떤 진리의 가르침이
ಸತ್ಯದ ಪ್ರತಿಯೊಂದು ಬೋಧನೆಯು ಅಪಾರವಾದ ಪ್ರಾಮುಖ್ಯತೆಯನ್ನು ಹೊಂದಿದೆ.
하나같이 가치 있는 것이 없습니다.